Trivikram ಅವರ ಒಂದು ಮದುವೆ ನಡೀತಾ ಇದೆ. ಎಸ್, ಪ್ರತಿಯೊಬ್ಬರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು, ಈಗ 7:30ಕ್ಕೆ ಹೊಸ ಧಾರಾವಾಹಿ ಬರ್ತಾ ಇದೆ, ಮುದ್ದು ಸೊಸೆ ಅಂತ. ಲಕ್ಷ್ಮೀ ಬರಮ್ಮ ಧಾರಾವಾಹಿ ಬರ್ತಿತ್ತಲ್ಲ, ಅದು ಈಗ ಇನ್ನೇನು ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಾಯಿತು. ಇನ್ನು ಒಂದು ವಾರದಲ್ಲಿ ಧಾರಾವಾಹಿ ಮುಗಿಯುತ್ತೆ. ನೆಕ್ಸ್ಟ್ ಬರುವುದೇ ಮುದ್ದು ಸೊಸೆ. ಇದರಲ್ಲಿ Trivikram ಅವರೇ ಒಂದು ಪ್ರಮುಖ ಪಾತ್ರ, ಹೀರೋ ಆಗಿ ಲೀಡ್ ಆಗಿ ಕಾಣಿಸ್ಕೋತಾ ಇರೋದು. ಬಿಗ್ ಬಾಸ್ ಬಳಿಕ ಒಂದು ಒಳ್ಳೆ ಆಫರ್ ಸಿಕ್ಕಿದೆ ನೋಡಿ. ಇದರಲ್ಲಿ ಕಂಪ್ಲೀಟ್ ಆಗಿ ಒಂದು 2-3 ವರ್ಷಗಳ ಕಾಲ ಸಾಗುತ್ತಾರೆ. Trivikram ಅವರು ತುಂಬಾ ಚೆನ್ನಾಗಿ ನಡೆಸ್ತಾರೆ, ಅದರಲ್ಲಿ ಡೌಟೇ ಇಲ್ಲ. ಅವರ ಒಂದು ನಟನೆ ಎಲ್ಲವನ್ನೂ ಕೂಡ ನೋಡಿರ್ಬೋದು, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಸೊ ನೀವು ಕೂಡ ತಪ್ಪದೆ ಎಲ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ ಅತ್ಯುತ್ತಮವಾದಂತಹ ನಟ Trivikram. Trivikram ಅವರ ಮದುವೆನ ಈ ಒಂದು ಧಾರಾವಾಹಿ ಕಣ್ತುಂಬಿಕೊಳ್ಬೋದು. ಇದರಲ್ಲಿ ಅದ್ಭುತವಾದಂತಹ ನಟಿ ನಡೆಸ್ತಾ ಇದ್ದಾರೆ. ಎಲ್ರಿಗೂ ಕೂಡ ಖಂಡಿತವಾಗಿಯೂ ಕೂಡ ಇಷ್ಟ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಮೆಚ್ಕೋತಾರೆ ಇವರ ಒಂದು ನಟನೆ ಎಲ್ಲವನ್ನೂ ಕೂಡ ನೋಡಿ. ತಪ್ಪದೆ ಎಲ್ಲರೂ ಕೂಡ ವಿಶೇಷನ ತಿಳಿಸಿ. ಇವರ ನಟನೆ ಖಂಡಿತವಾಗಿಯೂ ಕೂಡ ಜನ ಇಷ್ಟಪಡ್ತಾರೆ. ಬಿಗ್ ಬಾಸ್ನಲ್ಲಿ ಎರಡನೇ ಪ್ಲೇಸ್ ಅನ್ನ ಪಡ್ಕೊಳ್ತಾರೆ. ಮೊದಲ ಪ್ಲೇಸ್ ಹನುಮಂತನಿಗೆ ಸಿಗುತ್ತೆ. ಸುದೀಪ್ ಸರ್ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ, ಮತ್ತೆ ತುಂಬಾ ಚೆನ್ನಾಗಿ ಕ್ರಿಕೆಟ್ ಅನ್ನು ಕೂಡ ಆಡ್ತಾರೆ. ತುಂಬಾ ವರ್ಷಗಳ ಬಳಿಕ, ಆದ್ರೆ ಪದ್ಮಾವತಿ ಅಂತ ಒಂದು ಧಾರಾವಾಹಿ ಮಾಡ್ತಿದ್ರು. ಅದಾದ ಬಳಿಕ ಈಗ ತುಂಬಾ ವರ್ಷಗಳೇ ಗ್ಯಾಪ್ ಆಗೋಗಿದ್ದು ಸೀರಿಯಲ್ ನಡೆಸಿ ಈಗ ಮುದ್ದು ಸೊಸೆಗೆ ಎಂಟ್ರಿ ಕೊಟ್ಟಿದ್ದು ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ ಅಂತ ಹೇಳ್ಬೋದು. ಅದನ್ನ ಚೆನ್ನಾಗಿ ಉಪಯೋಗಿಸ್ಕೋಬೇಕಾಗಿರುತ್ತೆ. ಈಗ ತುಂಬಾ ಚೆನ್ನಾಗಿ Trivikram ಅವರು ನಡೆಸ್ತಾರೆ ಅಂತ ಅದು ನೋಡೋಣ. ಇದರಲ್ಲಿ ಮದುವೆ.